ಜುಲೈ 12, 2025. ಬಹುಪಾಲು ಯಾರೆಲ್ಲ BJP ರಾಜ್ಯಾಧ್ಯಕ್ಷರು ಆಗ್ತಾರೆ ಅನ್ನುವಂತಹ ಕುತೂಹಲದ ಪ್ರಶ್ನೆ ಇದೆ, ಅಥವಾ ವಿಜಯೇಂದ್ರ ಅವರು ಬದಲಾಗ್ತಾರೆ ಅನ್ನುವಂಥವರಿದ್ದಾರೆ, ಇಲ್ಲ ವಿಜಯೇಂದ್ರ ಅವರೇ ಆಗ್ತಾರೆ ಅನ್ನೋರಿದ್ದಾರೆ. ಅವರೆಲ್ರಿಗೂ ಕೂಡ ಸ್ಪಷ್ಟ ಉತ್ತರ ಸಿಗುವಂತಹ ದಿನಾಂಕ ಖಚಿತವಾಗಿದೆ. ಅದು ಜುಲೈ 12, 2025. ಯಾಕೆ ವಿಜಯೇಂದ್ರ ಅವರಿಗೆ ಇದುವರೆಗೂ ಒಂದಷ್ಟು ಜನ ವಿರೋಧಿಗಳಿದ್ರು, ರಾಜ್ಯದಲ್ಲಿ ಸೈಡ್ ಲೈನ್ ಆದರು. ಇದೀಗ ದೆಹಲಿಯಲ್ಲೂ ಕೂಡ ಸೈಡ್ ಲೈನ್ ಆಗಿದ್ದಾರೆ, ದೆಹಲಿಯಲ್ಲಿ ಸೈಲೆಂಟ್ ಆಗಿದ್ದಾರೆ. ವಿಜಯೇಂದ್ರ ಅವರ ವಿಚಾರವಾಗಿ ಯಾರೆಲ್ಲ ಕಾಲೆಳೆಯುವ ಪ್ರಯತ್ನ ಮಾಡಿದ್ರು ಅವರೆಲ್ಲರೂ ಕೂಡ ಸುಮ್ಮನಾಗಬೇಕಿದೆ. ಅದರಲ್ಲೂ ಮುಖ್ಯವಾಗಿ ದೆಹಲಿಯ ದೈತ್ಯ ನಾಯಕರೊಬ್ಬರು ವಿಜಯೇಂದ್ರ ಅವರಿಗೆ ಪದೇ ಪದೇ ಅಡ್ಡಿ ಮಾಡ್ತಿದ್ರು, ಅವರೂ ಕೂಡ ಈಗ ಸೋತಿದ್ದಾರೆ. ದೆಹಲಿಯಲ್ಲೂ ಕೂಡ ವಿಜಯೇಂದ್ರ ಅವರು ಗೆದ್ದಿದ್ದಾರೆ. ಇದರಲ್ಲಿ ಮೊದಲನೇ ಪ್ರಮುಖ ವಿಚಾರ, ವಿಜಯೇಂದ್ರ ಅವರಿಗೆ ಈಗ ರಾಮಬಲ ಸಿಕ್ಕಿದೆ. ಯಾವುದು ರಾಮಬಲ? ಶ್ರೀರಾಮಚಂದ್ರನ ಬಲನ? ಅದು ಕೂಡ ಒಂದು. ಆದರೆ ರಾಜ್ಯದ ಅತ್ಯಂತ ತಳ ಸಮುದಾಯದ ನಾಯಕ, ಥೇಟ್ ಯಡಿಯೂರಪ್ಪ ಅವರ ರೀತಿಯಲ್ಲಿ ಮತ್ತೊಂದು ಪಕ್ಷ ಕಟ್ಟಿ ತಮ್ಮ ತಾಕತ್ತು ಪ್ರದರ್ಶಿಸಿದಂತಹ ನಾಯಕ ಬಿ ಶ್ರೀರಾಮುಲು ಅವರು ಅತ್ಯಂತ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳಿದ್ದಾರೆ, ಇಲ್ಲ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಬೇಕು. ಇಷ್ಟನ್ನೇ ಹೇಳಲಿಲ್ಲ, DK Shivakumar ಅವರ ರೀತಿಯಲ್ಲಿ ಒಂದು ಅವರದ್ದೇ ಮಾದರಿಯಲ್ಲಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ವಿಜೇಂದ್ರ ಅವರ ಜೊತೆಯಲ್ಲಿ ನಾನು ನಿಲ್ತೀನಿ, ವಿಜಯೇಂದ್ರ ಅವರ ಬಳಿಕ ನನಗೆ ಆ ಅವಕಾಶ ಸಿಗಬೇಕು, ಕೊಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ನಿಮಗೆ ನೆನಪಿದ್ರೆ 2018ರ ರಾಜ್ಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮಂಡ್ಯದಲ್ಲಿ DK Shivakumar ಅವರು ಒಂದು ಮಾತನ್ನು ಹೇಳಿದರು, ಈ ಸಲ ಸಿದ್ದರಾಮಣ್ಣ ಗೆಲ್ಲಿ, ಮುಂದಿನ ಸಲ ನನಗೂ ಒಂದು ಅವಕಾಶ ಬೇಕು, ನೀವು ಆಗ ಜೊತೆ ನಿಲ್ಲಬೇಕು ಅನ್ನೋ ಮಾತನ್ನು ಹೇಳಿದರು. ಥೇಟ್ ಅದೇ ರೀತಿಯಲ್ಲಿ ಬಿ ಶ್ರೀರಾಮುಲು ಅವರು ಹೇಳ್ತಿದ್ದಾರೆ, ವಿಜಯೇಂದ್ರ ಅವರ ಜೊತೆಯಲ್ಲಿ ಗಟ್ಟಿಯಾಗಿ ನಾನು ನಿಲ್ತೀನಿ, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಬೇಕು, ಆ ನಂತರದಲ್ಲಿ ನನಗೂ ಅವಕಾಶ ಬೇಕು ಅನ್ನೋ ಮಾತನ್ನು ಹೇಳೋ ಮೂಲಕ ಈ ಹಿಂದೆ ಕೂಡ ಹಲವು ಸಂದರ್ಭಗಳಲ್ಲಿ ರಾಮುಲು ಅವರು BS Yediyurappa ಅವರ ಪರವಾಗಿ ನಿಂತಿದ್ರು, ಗಟ್ಟಿಯಾಗಿ ನಿಂತಿದ್ರು. ಇತ್ತೀಚೆಗೆ ಏನೊಂದು ಮನಸ್ತಾಪ ಇತ್ತು ಗಾಲಿ ಜನಾರ್ದನ್ ರೆಡ್ಡಿ ಮತ್ತು ಬಿ ಶ್ರೀರಾಮುಲು ಅವರ ಮಧ್ಯೆ, ಇಬ್ಬರೂ ಕೂಡ ಬಗೆಹರಿಸಿಕೊಂಡು ಒಟ್ಟಿಗೆ ನಿಂತಿದ್ದಾರೆ. ಅಲ್ಲಿಗೆ ಕೇವಲ ರಾಮನ ಬಲ ಅಷ್ಟೇ ಅಲ್ಲ, ಜನಾರ್ದನನ ಬಲವೂ ಕೂಡ ವಿಜಯೇಂದ್ರ ಅವರ ಜೊತೆಯಲ್ಲಿ ನಿಲ್ಲುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ಇದು ಒಂದನೇದು. ಎರಡನೇದು, ಯಾಕಂದ್ರೆ ಅನುಕಂಪದ ಅರಸು ಆಗಿದ್ದಾರೆ ಬಿಜೆಪಿಯಲ್ಲಿ ಬಿ ಶ್ರೀರಾಮುಲು ಅವರ ಮಾತು ಕೂಡ ತೀರಾ ತೆಗೆದು ಹಾಕುವಂತಹ ವಾತಾವರಣ ರಾಜ್ಯ BJP ಘಟಕದಲ್ಲಿ ಇಲ್ಲ.
BJP high command ಯಾವೆಲ್ಲ ಪ್ರಯೋಗಕ್ಕೆ ಶ್ರೀರಾಮುಲು ಅವರನ್ನು ಬಳಸ್ಕೊಳ್ತೋ ಎಲ್ಲ ಪ್ರಯೋಗಕ್ಕೂ ಕೂಡ ನಾ ಸಿದ್ಧ ಇದ್ದೀನಿ ಅನ್ನೋ ಮಾತನ್ನೇ ಹೇಳ್ತಾ ಬಂದರು. ಅದೇ ರೀತಿ ಅನುಕಂಪಗಳಿಗೆ ಅರಸು ಆಗಿ ನಿಂತಿದ್ದಾರೆ ವಿಜಯೇಂದ್ರ ಅವರು. ಅಂತಹ ಬಿ ಶ್ರೀರಾಮುಲು ಅವರು, ಅಂತಹ ಬಿ ಶ್ರೀರಾಮುಲು ಅವರೇ ಇದೀಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಇದರ ಮಧ್ಯೆ ಮಂಗಳವಾರ ಏಕಾಏಕಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಕೂಡ ದೆಹಲಿಗೆ ಓಡಿದ್ರು. ಏನೋ ಮತ್ತೊಂದು ಸುತ್ತಿನಲ್ಲಿ ಕೊನೆಯ ಕ್ಲೈಮ್ಯಾಕ್ಸ್ನಲ್ಲಿ ಏನಾದರೂ ಆಗತ್ತಾ ಅನ್ನುವಂತಹ ಆಸೆಗಣ್ಣಿನಿಂದ ಹೋಗಿದ್ದಾರೆ. ವಿಶೇಷ ಅಂದರೆ ಅವರು ಮುಖ್ಯಮಂತ್ರಿ ಆಗಲಿಕ್ಕೆ ಮತ್ತೆ ಇದೇ ಯಡಿಯೂರಪ್ಪ ಅವರೇ ಕಾರಣ ಆಗಿದ್ರು. ಆದರೆ ಈಗ ವಿಜೇಂದ್ರ ಅವರ ವಿರುದ್ಧ ಇವರೇನಾದರೂ ನಿಂತಿದ್ದಾರಾ? ರಾಜ್ಯಾಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿ ಅಂತ ಏನಾದರೂ ಹೋಗಿ ಕೂತಿದ್ದಾರಾ? ಪರೋಕ್ಷವಾಗಿ ಅಲ್ಲಿ ಕೇಂದ್ರದ ಸಚಿವರಾಗಿರ್ತಕ್ಕಂತಹ ವಿ ಸೋಮಣ್ಣ ಅವರು ಕೂಡ ಇತ್ತೀಚೆಗೆ ಹೇಳಿದ್ರು, ಇಲ್ಲಪ್ಪ ಕೇಂದ್ರ ಸಚಿವನಾಗೇ ಇದ್ದೇ ಬಿಡ್ತೀನಿ, ಆದರೂ ಕೊನೆ ಗಳಿಗೆಯಲ್ಲಿ ಏನಾದರೂ ಮಾಡಬಹುದಾ ಅಂತ ಒಂದಷ್ಟು ಬಣಗಳು, ಒಂದೇ ಬಣದ ಕವಲುಗಳು ಒಟ್ಟಿಗೆ ನಿಲ್ತಿದ್ದಾವೆ ಈಗ. ಆದಾಗ್ಯೂ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ, ಎಲ್ಲರೂ ಕೂಡ ಸುಮ್ಮನೆ ಹೋಗಿ ವಿಜಯೇಂದ್ರ ಅವರ ಬೆನ್ನಿಗೆ ನಿಲ್ಲಬೇಕು, ಅವರಿಗೆ ಸಪೋರ್ಟ್ ಮಾಡಬೇಕು ಅನ್ನೋ ಮಾತನ್ನ ಹೇಳಿವೆ. JP Nadda ಅವರ ಭೇಟಿಗೆ ಅವಕಾಶ ಕೇಳಿದ್ರು ಬಸವರಾಜ ಬೊಮ್ಮಾಯಿಯವರು. ನಡ್ಡಾ ಅವರು ಹಿಮಾಚಲ್ ಪ್ರದೇಶದಲ್ಲಿದ್ದಾರೆ, ಆ ಅವಕಾಶ ಸಿಕ್ಕಿಲ್ಲ. ರಾಜನಾಥ್ ಸಿಂಗ್ ಅವರಿಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಕೇಳಿದ್ರು, ಅಲ್ಲೂ ಅವಕಾಶ ಸಿಕ್ಕಿಲ್ಲ. ಅಮಿತ್ ಶಾ ಅವರಿಂದಲೂ ಕೂಡ ಯಾವುದೇ ತೃಪ್ತಿಕರ ರಿಯಾಕ್ಷನ್ ಸಿಕ್ಕಿಲ್ಲ, ಆ ಕಾರಣಕ್ಕೋಸ್ಕರ ವಾಪಸ್ ಬರೋರಿದ್ದಾರೆ. ಇದರ ಮಧ್ಯೆ ಜುಲೈ 12 ಯಾಕೆ ವಿಜಯೇಂದ್ರ ಅವರಿಗೆ ಪಟ್ಟಾಭಿಷೇಕ ಆಗಬಹುದು ಅಥವಾ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಅಧಿಕೃತವಾಗಿ ಘೋಷಣೆ ಮಾಡಬಹುದು ಅಂತ ನೋಡಿದ್ರೆ, ರಾಜ್ಯ ಬಿಜೆಪಿಯ ಉಸ್ತುವಾರಿ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಇನ್ನೂ 3-4 ದಿನ ಜಮ್ಮು ಕಾಶ್ಮೀರ ಪ್ರವಾಸದಲ್ಲಿದ್ದಾರೆ. ಅವರು ಬರಬೇಕು, ಬಂದ ಮೇಲೆ ಅಧಿಕೃತವಾಗಿ ಅವರೇ ಘೋಷಣೆ ಮಾಡ್ತಾರೆ. ಇದ್ರ ಜೊತೆಯಲ್ಲಿ ಪ್ರಧಾನಿ ಮೋದಿ ಅವರು 9ನೇ ತಾರೀಕಿನ ತನಕ, ಜುಲೈ 9ನೇ ತಾರೀಕಿನ ತನಕ ದೇಶದಲ್ಲಿ ಇರೋದಿಲ್ಲ, ವಿದೇಶ ಪ್ರವಾಸದಲ್ಲಿದ್ದಾರೆ. ಆ ಕಾರಣವೂ ಕೂಡ ಜುಲೈ 12 ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷರಾಗಿ ಅಧಿಕೃತವಾಗಿ ಘೋಷಣೆ ಮಾಡುವಂತಹ ದಿನಾಂಕ ಅನ್ನುವಂಥದ್ದು ಈಗ ರಾಜ್ಯ ಬಿಜೆಪಿಯಲ್ಲಿ ಮತ್ತು ದೆಹಲಿಯ ಪಡಸಾಲೆಯಲ್ಲಿ ಚರ್ಚೆ ಆಗ್ತಿರುವಂತಹ ವಿಷಯ. ಇದೆಲ್ಲದರ ಮಧ್ಯೆ ಮತ್ತೂ ಒಂದು, ದೆಹಲಿಯ ದೈತ್ಯ ನಾಯಕನ ಪರವಾಗಿ ಇದ್ದಂತಹ ಕೇಂದ್ರದ ಮತ್ತೊಬ್ಬ ಸಚಿವರು ಕೂಡ ಹೈಕಮಾಂಡ್ ಅಣತಿಯ ಮೇರೆಗೆ ಯಾವ ಗೊಂದಲಗಳೂ ಇಲ್ಲದಂತೆ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬೇಕು ಅಥವಾ ಮತ್ತೊಂದು ಸುತ್ತಿಗೆ ಆಯ್ಕೆ ಆಗಬೇಕು, ಅಧಿಕೃತ ಘೋಷಣೆ ಆಗಬೇಕು ಅನ್ನುವಂತಹ ರೀತಿಯಲ್ಲಿ ಅಲ್ಲಿ ಶ್ರಮ ವಹಿಸ್ತಿದ್ದಾರೆ. ಅಲ್ಲಿಗೆ ದೆಹಲಿಯಲ್ಲೇ ಇದ್ಕೊಂಡು ವಿಜಯೇಂದ್ರ ಅವರಿಗೆ ಹೇಗಾದರೂ ಮಾಡಿ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬಿಡಬೇಕು, ಅವ್ರಿಗೆ ಮತ್ತೊಂದು ಅವಕಾಶ ಕೊಡಿಸಬಾರ್ದು ಅಂತ ಹೋರಾಡ್ತಿದ್ದಂತಹ ಕಾದಾಡ್ತಿದ್ದಂತಹ ದೈತ್ಯ ನಾಯಕ, ದೆಹಲಿಯ ದೈತ್ಯ ನಾಯಕ ಅಕ್ಷರಶಃ ಮಂಡಿಯೂರಿದ್ದಾರೆ ಯುವ ಮಾಸ್ ಲೀಡರ್ ವಿಜೇಂದ್ರ ಅವರ ಎದುರಲ್ಲಿ. ಅಲ್ಲಿಗೆ ವಿಜಯೇಂದ್ರ ಅವರಿಗೆ ರಾಜ್ಯದಲ್ಲಷ್ಟೇ ಅಲ್ಲ, ದೆಹಲಿಯಲ್ಲೂ ಕೂಡ ಅವರ ವಿರೋಧಿಗಳು ಸೈಡ್ ಲೈನ್ ಆಗಿದ್ದಾರೆ, ಉಡಿಸಾಗಿದ್ದಾರೆ. ಜುಲೈ 12 ಅಧಿಕೃತವಾಗಿ ವಿಜಯೇಂದ್ರ ಅವರೇ ಅನ್ನುವಂತಹ ಘೋಷಣೆ ಕೂಡ ಸ್ಪಷ್ಟವಾಗುತ್ತೆ. ಅಲ್ಲಿಗೆ ವಿಜಯೇಂದ್ರ ಅವರಿಗೆ ಯಾವೆಲ್ಲ ನೋಡಿ ಹೆಂಗೆ ಅಂದರೆ ಸಿಂಪಲ್ ಒಂದು ಲೈನ್ ಹೇಳ್ಬೋದು. ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನು CM ಸ್ಥಾನದಿಂದ ಇಳಿಸ್ತಾರೆ ಅನ್ನೋದಾದರೆ ವಿಜಯೇಂದ್ರ ಅವ್ರಿಗೂ ಕೂಡ ಅಂಥದ್ದೇ ಒಂದು ಆಘಾತ ಎದುರಾಗಬಹುದು. ಅದು ಸಾಧ್ಯನಾ? ರಾಜ್ಯದ ಇಡೀ ದೇಶದ ನಾನಾ ರಾಜ್ಯಗಳಲ್ಲಿನ ರಾಜ್ಯಾಧ್ಯಕ್ಷರನ್ನ ಬದಲಾಯಿಸ್ಬಿಡ್ತು ಹೈಕಮಾಂಡ್. ಆದರೆ ಯಾಕೆ ನಾನು ಒಬ್ಬ ಮಾಸ್ ಲೀಡರ್ನ ಎಲ್ಲ ಗುಣ ವಿಜೇಂದ್ರ ಅವ್ರಿಗಿದೆ ಅಂದರೆ ಏಕಾಏಕಿ ವಿಜೇಂದ್ರ ಅವರನ್ನು ಬದಲಿಸುವ ಅಥವಾ ಅವರನ್ನು ಕೆಳಗಿಳಿಸುವಂತಹ ದುಸ್ಸಾಹಸಕ್ಕೆ ಹೈಕಮಾಂಡ್ನ ನಾಯಕರು ಕೂಡ ಮುಂದಾಗೋದಿಲ್ಲ. ಆ ಕಾರಣಕ್ಕೋಸ್ಕರನೇ ವಿಜಯೇಂದ್ರ ಅವರು ಈಗ ಅಪ್ಪನ ಹಾದಿಯಲ್ಲಿ ಮಾಗ್ತಿದ್ದಾರೆ. ಹಾಗಿದ್ರೆ ವಿಜಯೇಂದ್ರ ಅವರು ಮುಂದಿನ ಸುತ್ತಿಗೆ, ಎರಡನೇ ಅವಧಿಗೆ ದಾಖಲೆ ಅನ್ನೋ ರೀತಿಯಲ್ಲಿ ರಾಜ್ಯಾಧ್ಯಕ್ಷರಾದರೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಹೇಗಿರಬಹುದು, ಯಾವ ರೀತಿಯ ರಣತಂತ್ರಗಳನ್ನು ವಿಜಯೇಂದ್ರ ಅವರು ರೂಪಿಸಬಹುದು? ಕಮೆಂಟ್ ಮಾಡಿ.